ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಕ್ವಶನ್ಸ್ಗಳು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಸಪ್ಲಿಮೆಂಟರಿ ಒಂದು ಪರೀಕ್ಷೆಯನ್ನು ಬರೆಯುವಂತಹ ಫೇಲ್ ಆದ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದು. ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡಿ. ಓಕೆ, ಎಲ್ಲಾ ವಿಡಿಯೋಸ್ಗಳು, ಎಲ್ಲಾ ವಿಷಯದ ವಿಷಯಗಳು ಕೂಡ ಈ ಅಪ್ಲೋಡ್ ಮಾಡಿದ್ದೇನೆ. ಈ ಒಂದು ಚಾನಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ ಹಾಗಾದ್ರೆ ನೋಡಿ, ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನಾವು ಪ್ರತಿ ಒಂದು ಲೆಸನ್ ಅಲ್ಲಿ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ. ಬನ್ನಿ ನೋಡಿ, ಇದರಲ್ಲಿ ಒಂದು ಅಂಕದ ಪ್ರಶ್ನೆಗಳು ಯಾವುದು ಅಂದ್ರೆ ನೋಡಿ, ಇಲ್ಲಿ ಮುಖ್ಯವಾಗಿ ಯಾರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು ಅಂದ್ರೆ ರಾಮ ಲಕ್ಷ್ಮಣರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳ್ತದೆ. ರಾವಣನು ಯಾವ ರೀತಿ ಚಲಿಸದೆ ಇದ್ದನು ಅಂದ್ರೆ ರಾವಣನು ಧ್ರುವಮಂಡಲದಂತೆ ಚಲಿಸದೆ ಇದ್ದನು. ನೆಕ್ಸ್ಟ್ ಇಂಪಾರ್ಟೆಂಟ್ ಈ ಒಂದು ಇದರಲ್ಲಿ. ನೆಕ್ಸ್ಟ್ ಇದರಲ್ಲಿ ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು ಅಂದ್ರೆ ಸೀತೆಯನ್ನು ರಾವಣ ಪ್ರಮದವನದಲ್ಲಿ ಇರಿಸಿರ್ತಾನೆ, ನೆನ್ಪಿಟ್ಕೊಡ್ರೆ. Next important video, important question, Sita ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸ್ತಾಳೆ ಅಂದ್ರೆ ಸೀತೆಯು ರಾವಣನ ಅಪ್ರತಿಮವಾದಂತಹ ರೂಪವನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸ್ತಾಳೆ. ಓಕೆ, ನೆಕ್ಸ್ಟ್ ವಿಭೀಷಣ ಯಾರು ಅಂತ ಕೇಳ್ತಾರೆ. ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ವಿಭೀಷಣ ರಾವಣನ ತಮ್ಮ ಅಂತ ನೀವು ಹೇಳ್ಬೋದು. ನೋಡಿ, ನೀವು ಹೆಡ್ಫೋನ್ ಹಾಕಿ ಕೂಡ ಕೇಳ್ಕೊಳ್ಬೋದು, ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಓದ್ಬೋದು, ಹಾಗೆ ಕೊನೆವರೆಗೂ ನೀವು ಓದ್ಬೋದು. ಹಿಂಗೆ ಪದೇ ಪದೇ ನೀವು ನೋಡ್ಬೋದು. ನೆಕ್ಸ್ಟ್ ಸೌಮಿತ್ರಿ ಎಂದರೆ ಯಾರು ಅಂದ್ರೆ ಸೌಮಿತ್ರಿ ಎಂದರೆ ಲಕ್ಷ್ಮಣ ಅಂತ ಅರ್ಥ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್ ಈ ಒಂದು ಲೆಸನ್ ಅಲ್ಲಿ. ಬನ್ನಿ ಹಾಗಾದ್ರೆ, ಬಹು ರೂಪಿಣಿ ವಿದ್ಯೆವು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತ್ತು ಅಂದ್ರೆ ಬಹುರೂಪಿಣಿ ವಿದ್ಯೆವು ರಾವಣನ ಎದುರು ಪ್ರತ್ಯಕ್ಷವಾಗಿ ಚಕ್ರಧಾರಿಯಾದಂತಹ ಲಕ್ಷ್ಮಣನನ್ನು ಮತ್ತು ಚರ್ಮ ದೇಹಧಾರಿಯಾದಂತಹ ರಾಮನನ್ನು ಬಿಟ್ಟು ಮಿಕ್ಕವರೆಲ್ಲನ್ನ ನಾಶಗೊಳಿಸುತ್ತೇನೆ ಎಂದು ಆಶ್ವಾಸನೆ ಇತ್ತಿತು. ನೆಕ್ಸ್ಟ್ ಇಂಪಾರ್ಟೆಂಟ್, ರಾವಣನು ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ಆಡಿದ ಮಾತುಗಳ್ಯಾವು ಅಂದ್ರೆ ರಾವಣನ ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ಬಹುರೂಪಿಣಿ ವಿದ್ಯೆಯನ್ನು ನಾನು ಸಾಧಿಸಿದ್ದೇನೆ, ಇನ್ನು ನನಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ, ನೀನು ರಾಮನ ಯೋಚನೆಯನ್ನು ಬಿಟ್ಟು ಬಿಡು, ನನ್ನನ್ನು ಹೊಂದಿ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ಹೇಳ್ತಾನೆ. ನೆಕ್ಸ್ಟ್ ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ ಅಂತ ಕೇಳ್ತಾರೆ. ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್ ನಿಮ್ಗೆ. ನೋಡಿ, ಸೀತೆವು ಮೂರ್ಖಿತೆಯಾಗಲು ರಾವಣನಿಗೆ ಆಕೆಯ ಮೇಲೆ ಅನುಕಂಪ ಹುಟ್ಟುತ್ತೆ, ಕರುಣೆ ತೋರುತ್ತಾನೆ. ಅಲ್ಲದೆ ತನ್ನ ಕರ್ಮಾಧೀನತೆಯಿಂದ ಹುಟ್ಟಿದಂತಹ ಕೆಟ್ಟ ಪಾಪದ ಘೋರ ಪರಿಣಾಮವನ್ನು ತಾನೇ ಒಂದು ಅಳೆದುಕೊಳ್ತಾನೆ. ಕದಡಿ ಹೋದ ಕೊಳದ ನೀರು ತನ್ನಷ್ಟೇ ತಿಳಿಕೊಳ್ಳುವಂತೆ ರಾವಣನಿಗೆ ತನ್ನೊಳಗೆ ಬದಲಾವಣೆಯಾಗಿ ಸೀತೆಯ ಬಗ್ಗೆ ವೈರಾಗ್ಯ ಮೂಡುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ರಾವಣನು ಅಂತಿಮವಾಗಿ ಯಾವ ಒಂದು ನಿರ್ಧಾರಕ್ಕೆ ಬರುತ್ತಾನೆ ಅಂದ್ರೆ, ರಾವಣನು ಅಂತಿಮವಾಗಿ ತನ್ನ ಬಾಹು ಬಲವನ್ನು ಎರಡು ಸೇನೆಗಳು ಹೊಗಳುವಂತೆ ಯುದ್ಧ ಮಾಡಿ ವಿದ್ಯಾಂತದಲ್ಲಿ ರಾಮ ಲಕ್ಷ್ಮಣರನ್ನು ರಥವೀನರನ್ನಾಗಿ ಮಾಡಿ ಸೆರೆ ಹಿಡಿದು ಆ ಬಳಿಕ ಸೀತೆಯನ್ನು ಕೊಡುತ್ತೇನೆ ಎನ್ನುವ ನಿರ್ಧಾರಕ್ಕೆ ಬರ್ತಾನೆ. ನೆಕ್ಸ್ಟ್ ಎರಡನೇ ಒಂದು ಪಾಠದಲ್ಲಿ ಬಸವಣ್ಣವರ ವಚನಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುವಂತಹ ಒಂದು 1 ಮಾರ್ಕ್ಸ್ ಕ್ವಶನ್ಸ್ ಗಳನ್ನು ನೋಡ್ತಾ ಹೋಗೋಣ ನಾವು. ನೋಡಿ, ಒಂದು ಅಂಕದ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್. ತನು ಯಾವಾಗ ಕರಗಬೇಕು ಅನ್ನುವ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು, ನೆನ್ಪಿಟ್ಕೊಡ್ರಿ. ತನು ಮನಮನ ಬೆರೆತಲ್ಲಿ ಕರಗಬೇಕು ಅನ್ನೋ ಇಂಪಾರ್ಟೆಂಟ್ 1 ಮಾರ್ಕ್ಸ್ ಇಂದು. ನೆಕ್ಸ್ಟ್, ಶಿವಪಥವನ್ನು ಅರಿಯದಿದ್ದರೆ ಏನಾಗುವುದು ಅಂತ ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾವ್ದಪ್ಪ ಅಂದ್ರೆ ಇದು ಶಿವಪಥವನ್ನು ಅರಿಯದಿದ್ದರೆ ಲಿಂಗವಿದ್ದರೂ ಫಲವಿಲ್ಲದಂತಾಗುತ್ತೆ. ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ, ಯಾವಾಗ ನಿಲ್ಲಬಹುದು ಯಾವಾಗ ನಿಲ್ಲಲಾಗುವುದು ಅಂತ ಇದು ಒಂದು ಪ್ರಶ್ನೆ ಕೇಳ್ತಾರೆ. ಓಲೆ ಹತ್ತಿ ಉರಿದಾಗ ನಿಲ್ಲಬಹುದು, ಆದ್ರೆ ಧರೆಯ ಹತ್ತಿ ಉರಿಯುವಾಗ ಅಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ಓಲೆಯ ತಾಪ ಕಡಿಮೆ, ಧರೆ ಹತ್ತಿ ಉರಿದಾಗ ತಾಪ ಹೆಚ್ಚು. ಅಂದರೆ ನಮ್ಮನ್ನು ರಕ್ಷಿಸಬೇಕಾದವರೇ ಕೊಲ್ಲುವ ಸಂಚು ಹೂಡಿದಾಗ ಯಾರನ್ನು ದೂರಲು ಸಾಧ್ಯವಿಲ್ಲವೆಂದು ಬಸವಣ್ಣವರು ಹೇಳ್ತಾರೆ. ನೆಕ್ಸ್ಟ್ 5-6 ವಾಕ್ಯಗಳಲ್ಲಿ ಉತ್ತರಿಸಿ, ತುಂಬಾ ಇಂಪಾರ್ಟೆಂಟ್ ಇದು. ಕ್ವಶನ್ ಯಾವುದು ಅಂದ್ರೆ, ಬಸವಣ್ಣವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳು ಯಾವುವು ಅಂದ್ರೆ, ಬಸವಣ್ಣವರ ವಚನಗಳು ಮನುಷ್ಯನ ವ್ಯಕ್ತಿತ್ವ ವಿಕಸನಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದೆ. ಬಸವಣ್ಣವರು ಭಕ್ತನಾದವನಿಗೆ ಸಹಜೀವಿಗಳನ್ನು ತನ್ನಂತೆ ಕಾಣುವ ಹೃದಯ ವೈಶಾಲ್ಯತೆ ಇರುವುದು ಮುಖ್ಯವೆಂದಿದ್ದಾರೆ. ಮನುಷ್ಯರ ನಡುವಿನಲ್ಲಿ ಹೊಮ್ಮಬೇಕಾದಂತಹ ಒಂದು ಮಾನವೀಯತೆಯ ಹೃದಯ ವೈಶಾಲ್ಯತೆಯು ಗೈರು ಹಾಜರಾದಾಗ ನಮ್ಮ ಭಕ್ತಿಗೆ ಅರ್ಥವಿಲ್ಲವಿರುವುದಿಲ್ಲ. ಇದು ಎಲ್ಲ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಯಾವುದು ಅಂದ್ರೆ, ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ನೆಕ್ಸ್ಟ್ ಪಾಠದಲ್ಲಿ ಉರಿಲಿಂಗ ಪೆದ್ದಿಯ ವಚನಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ, ಇಲ್ಲಿ 1 ಮಾರ್ಕ್ಸ್ ಇಂದ ಇಂಪಾರ್ಟೆಂಟ್ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು ಅಂತ ಇದು ಒಂದು ಸಾರಿ ಕೇಳಿದ್ದಾರೆ. ಇದು ತುಂಬಾ ಇಂಪಾರ್ಟೆಂಟ್. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು ಅಂದ್ರೆ, ಉರಿಲಿಂಗ ಪೆದ್ದಿಯ ಪ್ರಿಯ ವಿಶ್ವೇಶ್ವರ ಅಂತ ಒಂದು ಅಂಕಿತ ನಾಮ ಇದೆ. ಓಕೆ, ನೆಕ್ಸ್ಟ್ ಗುರು ಹೇಗೆ ವರ್ತಿಸಬಾರದು ಅಂದ್ರೆ, ಗುರು ಲಘುವಾಗಿ ವರ್ತಿಸಬಾರದು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ 2-3 ವಾಕ್ಯಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಈ ಒಂದು ಪಾಠದಲ್ಲಿ, ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳು ಯಾವುವು ಅಂದ್ರೆ, ಸೂರ್ಯನಿಂದ ಹಗಲು ಉಂಟಾಗುತ್ತದೆ, ಹಗಲಿಂದ ಸಕಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಚಟುವಟಿಕೆಯಿಂದ ಇರಲು ಸಾಧ್ಯ. ದೀಪ ಇಲ್ಲದೆ ರಾತ್ರಿಯಲ್ಲಿ ಬೆಳಕುಂಟಾಗದು, ದೀಪದ ಬೆಳಕೆ ಕತ್ತಲಲ್ಲಿ ಮಾರ್ಗದರ್ಶಕವಾಗಿರುತ್ತದೆ. ಇಲ್ಲೆಲ್ಲ ಒಂದಕ್ಕೊಂದು ಸಂಬಂಧ ಹೊಂದಿದೆ. ದೀಪ ಹಾಗೂ ಸೂರ್ಯನನ್ನು ಬಿಟ್ಟು ಬೆಳಕಿನ ಬಗ್ಗೆ ಯೋಚಿಸಲು ಸಾಧ್ಯವೇ ಇಲ್ಲ.
ಅನ್ನೋದು ತುಂಬಾ important ಪ್ರಶ್ನೆ ಇದು. ನೆಕ್ಸ್ಟ್, ಗುರುವಿನ ಲಕ್ಷಣಗಳೇನು ಅನ್ನೋದು ಇದೊಂದು ಪ್ರಶ್ನೆ ಕೇಳ್ತಾರೆ. ಗುರು ಯಾವಾಗ್ಲೂ ಲಘುವಾಗಿ ವರ್ತಿಸಬಾರದು. ಗುರು ಯಾವಾಗ್ಲೂ ಶಿಷ್ಯನ ಮೋಕ್ಷದ ಹಾದಿಗೆ ದಾರಿದೀಪವಾಗಬೇಕು. ಗುರು ಲಿಂಗ ಜಂಗಮವೆಂಬ ತ್ರಿವಿಧವನ್ನು ಲಘುವಾಗಿ ಭಾವಿಸದೆ ಆಚರಿಸುವುದು ಗುರುವಿನ ಲಕ್ಷಣ. ಗುರುಲಿಂಗ ಜಂಗಮವನ್ನು ಲಘುವಾಗಿ ಕಂಡ ವ್ಯಕ್ತಿ ತಾನೇ ಲಘುವಾಗುವನು ಎಂದು ಇಲ್ಲಿ ಹೇಳುತ್ತಾನೆ. ನೆಕ್ಸ್ಟ್ ಮುಂದಿನ ಒಂದು ಪಾಠದಲ್ಲಿ important ಯಾವುದು ಅಂದ್ರೆ ಇಲ್ಲಿ ಕೊಡುವಂತದ್ದು ಮಾತ್ರ ಓದ್ಕೊಡ್ರಿ ಸಾಕು, ನೀವು ಗ್ಯಾರಂಟಿ ಆರಾಮಾಗಿ ಟಾಪರ್ ಆಗ್ತೀರಾ. ಇನ್ನು ಹುಟ್ಟದೆ ಇರಲಿ ನಾರಿ ಎರೆನ್ನವೋಲು, ಇದು ಕುಮಾರವ್ಯಾಸ ಬರೆದಂತಹ ಒಂದು ಪಾಠ. ಇಲ್ಲಿ ತುಂಬಾ important ಇರುವಂತ 1 ಮಾರ್ಕ್ಸ್ ಕ್ವಶನ್ಸ್ ಗಳನ್ನು ನಾವು ನೋಡುವುದಾದ್ರೆ ಇಲ್ಲಿ ಮುಖ್ಯವಾಗಿ ಸಂದರ್ಭ ಸ್ವಾರಸ್ಯ, ಇದು ಸಂದರ್ಭ ಸ್ವಾರಸ್ಯ ಈ ಒಂದು ಪಾಠದಲ್ಲಿ ಬಂದೇ ಬರ್ತದೆ. ಈ ಒಂದು ಎನ್ನವೋಲು ಮುನ್ನಾರು ನವೆದವರುಂಟು, ಇದು ಒಂದು ಸಂದರ್ಭ ಸ್ವಾರಸ್ಯ ಈ ಪಾಠಕ್ಕೆ ಸಂಬಂಧಪಟ್ಟಾಗೆ ಬರುತ್ತೆ. ಸಂದರ್ಭ ಸ್ವಾರಸ್ಯ ಕೇಳಿದ್ರೆ ನೀವು ಫಸ್ಟ್ ಆಯ್ಕೆ ಯಾವ ಒಂದು ಈ ಮಾತನ್ನು ಕುಮಾರವ್ಯಾಸನು ರಚಿಸಿರುವಂತಹ ಇನ್ನು ಹುಟ್ಟಿದೆ ಇರಲಿ ನಾರಿ ಎನ್ನವೋಲ್ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಸ್ವಾರಸ್ಯ ಇಷ್ಟು ಬರ್ದ್ಬಿಟ್ರೆ ನಿಮ್ಗೆ ಆರಾಮಾಗಿ 3 ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಇದರಲ್ಲಿ ಆ ಒಂದು ಸಂದರ್ಭ ತುಂಬಾ important ಇರುತ್ತೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಇದು ತುಂಬಾ important ಒಂದು ಪದ್ಯ. ಇನ್ನೊಂದು, ಇನ್ನು ಹುಟ್ಟಿದೆ ಇರಲಿ ನಾರಿ ಎರೆನ್ನವೋಲ್, ಇದು ಒಂದು ಕೇಳ್ತಾರೆ. ಸಂದರ್ಭ ಸೂಚಿಸಿ ಇದೊಂದು ಪ್ರಶ್ನೆ ಕೇಳ್ತದೆ. ನೆಕ್ಸ್ಟ್ ಕೂಳು ಗೇಡಿ ಗೋಡ್ ಹೊರವಿರಿ, ಇದು ಒಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು 1 ಮಾರ್ಕ್ಸ್ ಇನ್ ಕ್ವಶನ್ಸ್ ಗಳನ್ನು ನೋಡ್ತಾ ಹೋಗೋಣ. ಧರ್ಮರಾಯನಿಗೆ ಎಂತಹ ಗರ ಹೊಡೆದಿದೆ, ಇದು ಒಂದು ಪ್ರಶ್ನೆ ತುಂಬಾ important. ಧರ್ಮರಾಯನಿಗೆ ಧರ್ಮ ಕ್ಷಮೆಯೇ ಗರ ಹೊಡೆದಿದೆ, ಇದೊಂದು ಓದ್ಕೊಡ್ರಿ. ಪಾಂಚಲ ನಂದನೆ ಯಾರು, ಇದು ಒಂದು ಕೂಡ ಸ್ಟಡಿ ಮಾಡ್ಕೊಡ್ರಿ. ನೆಕ್ಸ್ಟ್, ಯಾರನ್ನು ಹೆಮಲೋಕಕ್ಕೆ ಕಳಿಸಲು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ ಅಂದ್ರೆ ಕೀಚಕನನ್ನು ಹೆಮಲೋಕಕ್ಕೆ ಕಳಿಸಲು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ, ಇದೊಂದು ಓದ್ಕೊಡ್ರಿ. ಗಂಡರೋ ನೀವು ಭಂಡರೋ ಎಂದು ಹೇಳಿದವರು ಯಾರು ಅಂದ್ರೆ ಗಂಡರೋ ನೀವು ಭಂಡರೋ ಎಂದು ದ್ರೌಪದಿ ಭೀಮನಲ್ಲಿ ಕೇಳುತ್ತಾಳೆ. ಓಕೆ, ಇದು ಇವೆರಡು ಪ್ರಶ್ನೆ ತುಂಬಾ important. ಧರ್ಮಜನ ಹೊರಗೆ ಬೀರತದವರು ಯಾರು ಅಂದ್ರೆ ಇಲ್ಲಿ ಧರ್ಮಜನ ಹೊರಗೆ ಭೀತರಾದವರು ಭೀಮ ಅಂತ ನಾವು ಹೇಳಬಹುದು. ನೋಡಿ, ಇನ್ನೊಂದು important ಪ್ರಶ್ನೆ, ದ್ರೌಪದಿ ತನ್ನನ್ನು ತಾನು ಏನೆಂದು ಕರೆದುಕೊಂಡಿದ್ದಾಳೆ ಅಂದ್ರೆ ದ್ರೌಪದಿ ತನ್ನನ್ನು ತಾನು ಘೋರ ಪಾತಕಿ ಎಂದು ಕರೆದುಕೊಂಡಿದ್ದಾಳೆ. ಇದು ಕೂಡ ತುಂಬಾ important. 2 ಅಂಕದ ಪ್ರಶ್ನೆಗಳು ತುಂಬಾ important ಯಾವುದು ಅಂದ್ರೆ ಕೋಲ ಲಕ್ಷಮರೆಂದು ದ್ರೌಪದಿ ಯಾರನ್ನು ಕುರಿತು ಹೇಳಿದ್ದಾಳೆ ಅಂದ್ರೆ ದ್ರೌಪದಿ ತನಗೆ ಒದಗಿ ಬಂದ ಸಂಕಷ್ಟವನ್ನು ಇರುವಂತಹ ಐವರು ಗಂಡದಿರಲ್ಲಿ ಯಾರ ಬಳಿಯಲ್ಲಿ ಹೇಳಿಕೊಳ್ಳುವುದು ಎಂದು ಚಿಂತಿಸುತ್ತಾಳೆ. ಧರ್ಮರಾಯದಲ್ಲಿ ಹೇಳೋಣವೆಂದರೆ ಆತ ಧರ್ಮವನ್ನು ಮೀರಿ ನಡೆಯುವನಲ್ಲ, ಅರ್ಜುನನಲ್ಲಿ ಹೇಳೋಣೆಂದರೆ ಆತ ಅಣ್ಣನ ಮಾತನ್ನು ಮೀರಿ ನಡೆಯುವನಲ್ಲ, ಇನ್ನು ನಕುಲ ಸಹದೇವರಿಗೆ ಹೇಳೋಣವೆಂದರೆ ಅವರಿಬ್ಬರು ಕೀಚಕ ನೆನ್ನುವ ನಾಯಿಯನ್ನು ಕೊಲ್ಲಲು ಅಕ್ಷಮರು ಎನ್ನುತ್ತಾ ಭೀಮನಲ್ಲಿ ಹೇಳುವ ನಿರ್ಧಾರ ಮಾಡುತ್ತಾಳೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಯಾವುದು ಅಂದ್ರೆ, ಉಳಿದ ನಾಲ್ವರು ಪಾಂಡವರ ಬಗ್ಗೆ ದ್ರೌಪದಿಯ ಅಭಿಪ್ರಾಯವೇನು ಅಂತ ಈ ಪ್ರಶ್ನೆ ಕೇಳ್ತಾರೆ. ದ್ರೌಪದಿಯು ಭೀಮನಲ್ಲಿ ತನ್ನ ಕಷ್ಟಕ್ಕೆ ಕಿವಿ ಕೊಡುವವನು ನೀನೊಬ್ಬನೇ, ಉಳಿದ ನಾಲ್ವರ ಪತಿಗಳ ಸುಖಕ್ಕಾಗಿ ನನ್ನ ಬಳಿ ಬರುತ್ತಾರೆ, ಆದರೆ ಮರ್ಯಾದೆ ಪ್ರತಿಷ್ಠೆಗಳ ಪ್ರಶ್ನೆ ಬಂದಾಗ ಅವರೆಲ್ಲ ಅಲ್ಲಿ ನಿಲ್ಲದೆ ಹೊರಟು ಹೋಗುತ್ತಾರೆ, ಆದುದರಿಂದ ನೀನು ನನ್ನನ್ನು ಕರುಣೆಯಿಂದ ನೋಡು ಎಂದು ಕೈ ಮುಗಿದು ಬಿಡುತ್ತಾಳೆ. ಓಕೆ, ನೆಕ್ಸ್ಟ್ ಇನ್ನೊಂದು, ಹೆಂಡತಿಯ ಹರಿಬಕ್ಕಾಗಿ ಗಂಡು ಗೋಸಿಯನ್ನು ಮಾಡುತ್ತಾನೆ ಅಂತ ಇದು ಒಂದು ಪ್ರಶ್ನೆ ಕೇಳಿದ್ದಾರೆ. ಇದು ಇಲ್ಲ ಅಂದ್ರೆ ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಇದು ಬಂದೇ ಬರ್ತದೆ. ಕುಜನರಾದವರು ಏನೆಂದು ನುಡಿಯುತ್ತಾರೆ ಅಂದ್ರೆ, ಇಲ್ಲಿ ಹೆಂಡತಿಯ ಮಾತಿಗಾಗಿ ತನ್ನ ಅಣ್ಣನ ಆಜ್ಞೆಯನ್ನು ಕುಂತಿಯ ಮಗ ಮೀರಿ ನಡೀತಾನೆ ಎಂದು ಕುಜನರಾದವರು ನುಡಿಯುತ್ತಾರೆ. ನೆಕ್ಸ್ಟ್ 4 ಅಂಕಗಳ ಪ್ರಶ್ನೆಗಳಿದು ನೋಡಿ. ತನಗೊದಗಿದ ಸಂಕಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಾಗತದ ನುಡಿಗಳು ಯಾವುದು ಅಂದ್ರೆ, ಇಲ್ಲಿ ದ್ರೌಪದಿಯು ವಿರಾಟ ಆಸ್ಥಾನದಲ್ಲಿ ಕೀಚಕನಿಂದ ಪಡುತ್ತಿರುವಂತಹ ಕಷ್ಟವನ್ನು ನೆನಪಿಸಿಕೊಳ್ಳುತ್ತಾ ಪರಿಹಾರಕ್ಕಾಗಿ ಚಿಂತಿಸ್ತಾ ಇರ್ತಾಳೆ. ಆದ್ರೆ ತನಗಾದ ಅವಮಾನವನ್ನು ಯಾರ ಬಳಿಯಲ್ಲಿ ಹೇಳಲಿ, ಯಾರ ಬಳಿಗೆ ಹೋಗಲಿ, ಯಾರಲ್ಲಿ ಹೇಳಲಿ, ಯಾರನ್ನು ಬೇಡ್ಕೊಳ್ಳಲಿ, ಛೀ ಹೆಣ್ಣಿನ ಜನ್ಮಕ್ಕೆ ಧಿಕ್ಕಾರವಿರಲಿ, ಮಹಾಪಾಪಿಷ್ಠಳಾದ ನನ್ನಂತೆ ನವೆದವರು ಈ ಹಿಂದೆ ಯಾರಿದ್ದಾರೆ, ಅಯ್ಯೋ ನನಗೆ ಸಾವು ಕೂಡ ಬರುತ್ತಿಲ್ಲವಲ್ಲ ಎಂದು ತನ್ನ ಹೊಟ್ಟೆಯ ಮೇಲೆ ಹೊಡೆದುಕೊಂಡು ಸಂಕಟ ಪಡ್ತಾಳೆ. ಧರ್ಮರಾಯನಲ್ಲಿ ಹೇಳೋಣ ಎಂದರೆ ಅವನಿಗೆ ಧರ್ಮ ಕ್ಷಮೆಯ ಗರ ಬಡಿದಿದೆ. ನನ್ನಲ್ಲಿ ಮಮತೆ ಉಳ್ಳ ಅರ್ಜುನನಲ್ಲಿ ಹೇಳೋಣವೆಂದರೆ ಅವನಿಗೆ ಅಣ್ಣನ ಆಜ್ಞೆಯ ಭ್ರಮೆ ಕುಳಿದಿದೆ. ಉಳಿದ ಇಬ್ಬರು ರಮಣರಾದ ನಕುಲ ಸಹದೇವರು ಈ ಕೀಚಕ ಎನ್ನುವ ನಾಯಿಯನ್ನು ಕೊಲ್ಲಲು ಅವರು ಸಮರ್ಥರಲ್ಲವೆಂದು ಕೊಳ್ಳುತ್ತಾಳೆ. ಆದ್ರೆ ಐವರು ಪಾಂಡರಲ್ಲಿ ಪೌರುಷ ಮತ್ತು ಕೆಚ್ಚು ಉಳ್ಳವನೆಂದರೆ ಕಲಿ ಭೀಮ ಮಾತ್ರ ಅಂತ ಹೇಳ್ತಾಳೆ. ಓಕೆ, ಇದು ಒಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್, ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸ್ತಾನೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇದೊಂದು ಪ್ರಶ್ನೆ ಬರುತ್ತೆ, ಇದೊಂದು ಸರಿಯಾಗಿ ನೀವು ನೋಡ್ಕೊಳ್ರಿ. ಓಕೆ, ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಒಂದು ಲೆಸನ್ಗೆ ಹೋಗೋಣ. ಪಗೆಯಂ ಬಾಲಕನೆಂಬರೆ ಪುಲಿಗೇರಿ ಸೋಮನಾಥ್ ಅವರು ಬರೆದಂತಹ ಒಂದು ಇದು ಸಾರಾಂಶ ಇಷ್ಟಿದೆ. ಇದರಲ್ಲಿ ನಾವು ಸಂದರ್ಭ ರಹಿತ ವಿವರಿಸಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು, ಇದು ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಈ ಒಂದು ಲೆಸನ್ ಅಲ್ಲಿ, ಈ ಒಂದು ಪದ್ಯ ಭಾಗದಲ್ಲಿ. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು ಇದು ಸಂದರ್ಭದೊಡನೆ ಆಯ್ಕೆ ಪುಲಿಗೇರಿ ಸೋಮನಾಥ್ ಬರೆದ ಸೋಮೇಶ್ವರ ಶತಕದಿಂದ ಆಯ್ದ ಪಗೆಯಂ ಬಾಲಕನೆಂಬರೆ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಮತ್ತು ವಿವರಣೆ ಇಷ್ಟು ಬರೆದ್ರೆ ನೀವು 3 ಮಾರ್ಕ್ಸ್ ಆರಾಮಾಗಿ ತಗೊಳ್ತೀರಾ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಸಂದರ್ಭ ಯಾವ್ದಂದ್ರೆ, ಚೇಳ ಚಿಕ್ಕದೆಂದಳಕಿರಿಂ ತೆಗೆಯಲ್ ಕಚ್ಚದೆ. ಇದು ತುಂಬಾ ಇಂಪಾರ್ಟೆಂಟ್ ಒಂದು ಸಂದರ್ಭ, ಒಂದು ಸಂದರ್ಭಕ್ಕೆ ಇದು ತುಂಬಾ ಇಂಪಾರ್ಟೆಂಟ್, ಓದ್ಕೊಡ್ರಿ ಸರಿಯಾಗಿ. ಇದು ಒಂದು ಪ್ರಶ್ನೆ.
ನೆಕ್ಸ್ಟ್, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹಲವು ಹಳ್ಳಗಳ ಸೇರಿ ಏನಾಗುತ್ತದೆ? ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ನಿಷ್ಪ್ರಯೋಜಕ ಮಗ ಯಾರು ಅಪ್ಪ ಅಂದ್ರೆ ಮುಪ್ಪಿನಲ್ಲಿ ತಂದೆ ತಾಯಿಗಳನ್ನು ಸಲಹದೆ ಇರುವ ಮಗ ನಿಷ್ಪ್ರಯೋಜಕ ಆಗಿರ್ತಾನೆ. ಓಕೆ, ನೆಕ್ಸ್ಟ್ 2-3 ವಾಕ್ಯದಲ್ಲಿ ಉತ್ತರಿಸಿ. ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥನು ಹೇಳಿದ್ದಾನೆ ಅಂದ್ರೆ ಕವಿ ಪಗೆಯಂ ಬಾಲಕನೆಂಬರೆ ಎಂಬ ಪದ್ಯದಲ್ಲಿ ಮನುಷ್ಯ ಯಾವ ಯಾವ ಮೂಲಗಳಿಂದ ಜ್ಞಾನವನ್ನು ಸಂಪಾದಿಸಿ ಜ್ಞಾನಿಯಾಗಬಹುದೆಂಬ ಕೆಲವು ಉದಾಹರಣೆಗಳ ಮೂಲಕ ವಿವರಿಸಿದ್ದಾನೆ. ಓಕೆ, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಓದ್ಕೊಡ್ರಿ. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರ್ಬೇಕೆಂದು ಸೋಮನಾಥನು ಹೇಳಿದ್ದಾನೆ. ಇದು ತುಂಬಾ ಇಂಪಾರ್ಟೆಂಟ್. ಇದೊಂದು ಪ್ರಶ್ನೆ ಸರಿಯಾಗಿ ಸ್ಟಡಿ ಮಾಡಿ. 5-6 ವಾಕ್ಯಗಳಲ್ಲಿ ಒಂದೇ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಇದರಲ್ಲಿ ಯಾವುದಂದ್ರೆ ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾನೆ ಅಂತ ಇದು ಒಂದು ಸರಿಯಾಗಿ ನೀವು ಸ್ಟಡಿ ಮಾಡಿದ್ರೆ ಸಾಕು. ನೆಕ್ಸ್ಟ್ ಮುಂದಿನ ಒಂದು ಅಧ್ಯಾಯಕ್ಕೆ ಹೋಗೋಣ. ಜಾಲಿಯ ಮರದಂತೆ ಈ ಒಂದು ಇದರಲ್ಲಿ ಪುರಂದರದಾಸರು ಬರೆದಂತ ನಡುಗನ್ನಡ ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಇದು ಒಂದು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್. ಜಾಲಿಯ ಮರದಂತೆ ಈ ಪಾಠದಲ್ಲಿ ಒಂದು ಅಂಕದ ಪ್ರಶ್ನೆಗಳು. ಫಸ್ಟ್ ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು ಇದೊಂದು ಕೇಳ್ತಾರೆ. ಮೂಲಾಗ್ರ ಪರ್ಯಂತ ಮುಳ್ಳು ಕುಡಿಪಂತೆ ಇದು ಒಂದು ಸಂದರ್ಭಕ್ಕೆ ಕೇಳ್ತಾರೆ. ಈ ಪ್ರಶ್ನೆ ನಿಮಗೆ ಆಯ್ಕೆ ಸಂದರ್ಭ ಈ ಸ್ಟೆಪ್ ಅಲ್ಲಿ ವಿವರಣೆ ಈ ಸ್ಟೆಪ್ ಅಲ್ಲಿ ಬರೀಲೇಬೇಕಾಗುತ್ತೆ. ಓಕೆ, ಕುಸುಮ ವಾಸನೆ ಇಲ್ಲ ಕೂಡಲು ಸ್ಥಳವಿಲ್ಲ, ಇದೊಂದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಓಕೆನಾ, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಡ್ರಿ. ನೆಕ್ಸ್ಟ್ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಜಾಲಿ ಮರ ಮತ್ತು ದುರ್ಜನರನ್ನು ಸಮೀಕರಿಸುವುದರ ಔಚಿತ್ಯವೇನು ಚರ್ಚಿಸಿ. ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ನೋಡ್ಕೊಡ್ರಿ. ನೆಕ್ಸ್ಟ್ ಸಮಾಜ ಕಂಟಕರ ಬಗ್ಗೆ ಪುರಂದರದಾಸರ ಅಭಿಪ್ರಾಯಗಳನ್ನು ಸಂಗ್ರಹಿಸಿರಿ. ಇದೊಂದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಆನ್ಸರ್ ಕೂಡ ಇದೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು. ಜಾಲಿಯ ಮರದಂತಿರುವವರು ಯಾರು? ಜಾಲಿಯ ಮರದಂತಿರುವವರು ದುರ್ಜನರು. ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಜಾಲಿಯ ಮುಳ್ಳು ಹೇಗೆ ಆವರಿಸಿರುತ್ತದೆ ಅಂದ್ರೆ ಒಂದು ಜಾಲಿಯ ಮುಳ್ಳು ಮೂಲಾಗ್ರ ಪರ್ಯಂತ ಆವರಿಸಿರುತ್ತದೆ ಅಂತ ನೀವು ಬರೀಬೇಕು. 2 ಅಂಕದ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್. ಯಾವುದು ಅಂದ್ರೆ ಯಾರಿಗೆ ಷಡ್ರಾಸ್ನ ಒಲೆ ನಿತ್ಯ ಉಪಯೋಗವಿಲ್ಲ ಏಕೆ ಅಂದ್ರೆ ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ದುರ್ಜನರ ಕಾರ್ಯ ಯಾವ ಬಗೆಯದು ಅಂದ್ರೆ ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ಹಬ್ಬಲಿ ಅವರ ರಸಬಳ್ಳಿ ಜನಪದಕ್ಕೆ ಸಂಬಂಧಪಟ್ಟಂಗೆ ಸಾರಾಂಶ ಬಿಡಿ, ಲಾಂಗ್ ಆನ್ಸರ್ಸ್ ಮತ್ತೆ ಇದು ಸಂದರ್ಭ ಸೂಚಿತ ನೋಡೋಣ ಬನ್ನಿ. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಉತ್ತಮರ ಗೆಳೆತನ ಹೇಗೆ ಇರಬೇಕು ಅಂದ್ರೆ ಉತ್ತಮರ ಗೆಳೆತನ ಬಂಗಾರದ ಪುತ್ತಳಿಯಂತೆ ಇರಬೇಕು. ಒಂದು ಅಂಕದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಸುಟ್ಟು ಸುಣ್ಣವಾದುದು ಯಾವುದು ಅಂದ್ರೆ ಕಷ್ಟವನ್ನು ಅನುಭವಿಸಿದ ದೇಹವು ಸುಟ್ಟು ಸುಣ್ಣವಾಗಿದೆ. ಇದೊಂದು ತುಂಬಾ ಇಂಪಾರ್ಟೆಂಟ್. ತಾಯಿಯನ್ನು ಯಾವಾಗ ನೆನೆಯಬೇಕಂದ್ರೆ ಊರೆಲ್ಲ ಉಂಡು ಮಲಗುವಾಗ, ಬೆಳ್ಳಿ ಚಿಕ್ಕಿ ಮೂಡುವಾಗ ತಾಯಿಯನ್ನು ನೆನೆಯಬೇಕು. ಇದೊಂದು ತುಂಬಾ ಇಂಪಾರ್ಟೆಂಟ್. 2-3 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಬಡತನ ಹೇಗೆ ಬಯಲಾಯಿತು? ಬಡತನ ಬಂದಾಗ ಮಕ್ಕಳನ್ನು ಹೊಡೆಯಬಾರದು. ಮಕ್ಕಳಲ್ಲಿ ಬಡತನವನ್ನು ಮೆರೆಸುವ ಶಕ್ತಿ ಇದೆ. ಬಡತನವನ್ನು ಮೆರೆಸುತ್ತಾರೆ. ಮಕ್ಕಳು ಆಡುತ್ತಾ ಬಂದು ತೊಡೆ ಮೇಲೆ ಕುಳಿತುಕೊಂಡ್ರೆ ಬಡತನವನ್ನೆಲ್ಲ ಬಯಲಾಗುತ್ತದೆ? ಇದೊಂದು ತುಂಬಾ important ಪ್ರಶ್ನೆ. ಹಡೆದವನನ್ನು ಯಾವಾಗ ನೆನೆಬೇಕಂದ್ರೆ ಹಡೆದವನನ್ನು ಯಾವ ವೇಳೆಯಲ್ಲಾದ್ರೂ ಯಾವ ಹೊತ್ತಿನಲ್ಲಾದ್ರೂ ನೆನೆಯಬಹುದು, ಎಷ್ಟು ಹೊತ್ತಿನಲ್ಲಾದ್ರೂ ನೆನೆಯಬಹುದು. ಊರೆಲ್ಲ ಉಂಡು ಮಲಗಿದಾಗ, ರಾತ್ರಿಯಲ್ಲಿ ಬೆಳ್ಳಿ ಚುಕ್ಕಿ ಮೂಡಿದಾಗ ತಾಯಿಯನ್ನು ನೆನೆಯಬೇಕು ಅನ್ನೋದು ತುಂಬಾ important. ಓಕೆನಾ? ಹಿತ್ತಾಳೆಗಿಂತ ಬಲುಹೀನ ಯಾವುದು? ಆಯ್ಕೆ ಸಂದರ್ಭ ವಿವರಣೆ ತುಂಬಾ important. ಓಕೆ, ಜ್ಯೋತಿ ನಿನ್ಯಾರು ಹೋಲಾರ್ ಆಯ್ಕೆ ಸಂದರ್ಭ ವಿವರಣೆ ತುಂಬಾ important ಪ್ರಶ್ನೆ. ಬಾಳ ಮುರುಗ್ಯಾಳ ಮನದಾಗ ಆಯ್ಕೆ ಒಂದು ಸಂದರ್ಭ ವಿವರಣೆ ತುಂಬಾ important ಇವೆಲ್ಲವೂ ಕೂಡ. ಓಕೆ, ಇಷ್ಟು ಪ್ರಶ್ನೆಗಳು ತುಂಬಾ important. ಇಷ್ಟು ಸ್ಟಡಿ ಮಾಡಿ ಭಾಗ 2 ದಲ್ಲಿ ಮತ್ತೆ ಒಂದು ವಿಡಿಯೋ ಹಾಕ್ತಾ ಇದ್ದೇನೆ. ಓಕೆ, thank you friends. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ.